ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಒಂಬತ್ತನೇ ತರಗತಿಯ ವಿಜ್ಞಾನ ವಿಷಯದ ಭಾಗ ಒಂದರಲ್ಲಿನ ಮೊದಲ ಅಧ್ಯಾಯವಾದ ನಮ್ಮ ಸುತ್ತಮುತ್ತಲಿನ ದ್ರವ್ಯಗಳು ಎಂಬ ಅಧ್ಯಾಯದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಈ ಅಧ್ಯಾಯದಲ್ಲಿ ಅಭ್ಯಾಸದ ಪ್ರಶ್ನೆಗಳಲ್ಲದೆ ಈ ಅಧ್ಯಾಯದ ಮಧ್ಯೆ ಇರ್ತಕ್ಕಂತಹ ಪ್ರಶ್ನೆಗಳಿಗೂ ಸಹ ಉತ್ತರಿಸಲಾಗಿದೆ ಮಕ್ಕಳೇ, ಗಮನಿಸಿ. ಪುಟ ಸಂಖ್ಯೆ ಐದರಲ್ಲಿರ್ತಕ್ಕಂತಹ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ ಮಕ್ಕಳೇ. ಈ ಕೆಳಗಿನ ಯಾವುವು ದ್ರವ್ಯಗಳಾಗಿವೆ? ಕುರ್ಚಿ, ಗಾಳಿ, ಪ್ರೀತಿ, ವಾಸನೆ, ದ್ವೇಷ, ಬಾದಾಮಿಗಳು, ಆಲೋಚನೆ, ತಂಪು, ತಂಪು ಪಾನೀಯ, ಸೌಂದರ್ಯವರ್ಧಕ ವಾಸನೆ. ಉತ್ತರ: ದ್ರವ್ಯಗಳು ಕುರ್ಚಿ, ಗಾಳಿ, ಬಾದಾಮಿಗಳು, ತಂಪು ಪಾನೀಯ. ಪ್ರಶ್ನೆ ಎರಡು, ಈ ಕೆಳಗಿನ ವೀಕ್ಷಣೆಗೆ ಕಾರಣ ಕೊಡಿ. ನಿಮಗೆ ಬಹಳ ದೂರದಿಂದಲೇ ಬಿಸಿ ಆಹಾರದ ವಾಸನೆ ತಿಳಿಯುತ್ತದೆ. ಆದರೆ ತಂಪಾದ ಆಹಾರದ ವಾಸನೆಯನ್ನು ತಿಳಿಯಲು ನೀವು ಆಹಾರದ ಹತ್ತಿರ ಹೋಗಬೇಕು. ಕಾರಣ ಏನು ಮಕ್ಕಳೇ? ಉತ್ತರ: ಬಿಸಿ ಆಹಾರದ ಕಣಗಳು ಹಗುರವಾಗಿದ್ದು ನಿರಂತರ ಚಲನೆಯಲ್ಲಿರುತ್ತವೆ. ತಾಪ ಹೆಚ್ಚಾದಂತೆ ಕಣಗಳ ಚಲನಶಕ್ತಿಯು ಹೆಚ್ಚುತ್ತದೆ. ಆದರೆ ತಂಪಾದ ಆಹಾರದ ಕಣಗಳು ಹಗುರವಾಗಿರುವುದಿಲ್ಲ. ಆದ್ದರಿಂದ ಗಾಳಿಯ ಜೊತೆ ಮಿಶ್ರಣವಾಗುವುದಿಲ್ಲ. ಹಾಗಾಗಿ ಬಿಸಿ ಆಹಾರದ ವಾಸನೆ ಬಹಳ ದೂರದಿಂದಲೇ ತಿಳಿಯುತ್ತದೆ. ಪ್ರಶ್ನೆ ಮೂರು, ಈಜುಗಾರನು ಈಜುಕೊಳದಲ್ಲಿ ನೀರನ್ನು ಸೀಳಿಕೊಂಡು ಧುಮುಕುತ್ತಾನೆ. ಈ ವೀಕ್ಷಣೆಯು ದ್ರವ್ಯದ ಯಾವ ಲಕ್ಷಣವನ್ನು ತೋರಿಸುತ್ತದೆ? ಉತ್ತರ: ನೀರಿನ ಕಣಗಳ ಮಧ್ಯೆ ಸಾಕಷ್ಟು ಸ್ಥಳಾವಕಾಶವಿರುವುದರಿಂದ ಅವುಗಳನ್ನು ಸಂಕೋಚನಕ್ಕೆ ಒಳಪಡಿಸಬಹುದು. ಹಾಗಾಗಿ ಈಜುಗಾರನು ಈಜುಕೊಳದಲ್ಲಿ ನೀರನ್ನು ಸೀಳಿಕೊಂಡು ಧುಮುಕುತ್ತಾನೆ. ಪ್ರಶ್ನೆ ನಾಲ್ಕು, ದ್ರವ್ಯದ ಕಣಗಳ ಗುಣಲಕ್ಷಣಗಳು ಯಾವುವು? ಉತ್ತರ: ದ್ರವ್ಯದ ಕಣಗಳ ಗುಣಲಕ್ಷಣಗಳು ದ್ರವ್ಯದ ಕಣಗಳ ಮಧ್ಯೆ ಖಾಲಿ ಸ್ಥಳಾವಕಾಶಗಳು ಕಂಡುಬರುತ್ತವೆ. ದ್ರವ್ಯದ ಕಣಗಳು ನಿರಂತರವಾಗಿ ಚಲನೆಯಲ್ಲಿರುತ್ತವೆ. ದ್ರವ್ಯದ ಕಣಗಳು ಪರಸ್ಪರ ಆಕರ್ಷಿಸುತ್ತವೆ. ಪುಟ ಸಂಖ್ಯೆ ಒಂಬತ್ತರಲ್ಲಿನ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ ಮಕ್ಕಳೇ. ಪ್ರಶ್ನೆ ಒಂದು, ವಸ್ತುವಿನ ರಾಶಿ ಮತ್ತು ಏಕಮಾನ ಗಾತ್ರಗಳ ಅನುಪಾತಕ್ಕೆ ಸಾಂದ್ರತೆ ಎನ್ನುವರು. ಈ ಕೆಳಗಿನವುಗಳನ್ನು ಅವುಗಳ ಸಾಂದ್ರತೆಯ ಏರಿಕೆ ಕ್ರಮದಲ್ಲಿ ಜೋಡಿಸಿ. ಗಾಳಿ, ಚಿಮಣಿಯ ನಿಷ್ಕಾಸ, ಜೇನು, ನೀರು, ಸೀಮೆ ಸುಣ್ಣ, ಹತ್ತಿ, ಕಬ್ಬಿಣ. ಏರಿಕೆ ಕ್ರಮದಲ್ಲಿ ಬರೆದಾಗ ಗಾಳಿ, ಚಿಮಣಿಯ ನಿಷ್ಕಾಸ, ನೀರು, ಜೇನು, ಹತ್ತಿ, ಸೀಮೆ ಸುಣ್ಣ, ಕಬ್ಬಿಣ. ಪ್ರಶ್ನೆ ಎರಡು, ಎ ಪ್ರಶ್ನೆ, ದ್ರವ್ಯದ ಸ್ಥಿತಿಗಳಲ್ಲಿನ ಗುಣಗಳ ವ್ಯತ್ಯಾಸಗಳನ್ನು ಕೋಷ್ಟಕದಲ್ಲಿ ಬರೆಯಿರಿ.
ಗಮನಿಸಿ ಮಕ್ಕಳೇ, ಘನವಸ್ತುಗಳು, ದ್ರವ ವಸ್ತುಗಳು ಹಾಗೂ ಅನಿಲ ವಸ್ತುಗಳ ವ್ಯತ್ಯಾಸಗಳನ್ನು ನೋಡೋಣ. ಘನ ವಸ್ತುಗಳು ನಿರ್ದಿಷ್ಟವಾದ ಆಕಾರ ಮತ್ತು ಗಾತ್ರವನ್ನು ಹೊಂದಿವೆ. ದ್ರವ ವಸ್ತುಗಳು ನಿರ್ದಿಷ್ಟವಾದ ಆಕಾರವನ್ನು ಹೊಂದಿಲ್ಲ, ಆದರೆ ಗಾತ್ರವನ್ನು ಹೊಂದಿವೆ. ಅನಿಲ ವಸ್ತುಗಳು ನಿರ್ದಿಷ್ಟ ಗಾತ್ರ ಹಾಗೂ ಆಕಾರ ಎರಡನ್ನೂ ಹೊಂದಿಲ್ಲ. ಘನ ವಸ್ತುಗಳು ಇವು ಹೆಚ್ಚಿನ ಸಾಂದ್ರತೆಯನ್ನು ಹೊಂದಿವೆ. ದ್ರವ ವಸ್ತುಗಳು ಘನ ವಸ್ತುಗಳಿಗಿಂತ ಕಡಿಮೆ ಸಾಂದ್ರತೆಯನ್ನು ಹೊಂದಿವೆ. ಅನಿಲ ವಸ್ತುಗಳು ನಿರ್ದಿಷ್ಟವಾದ ಗಾತ್ರವನ್ನು ಹೊಂದಿಲ್ಲ. ನಂತರ ಘನ ವಸ್ತುಗಳು ಇವು ತುಂಬಾ ಕಠಿಣವಾಗಿರುತ್ತವೆ. ದ್ರವ ವಸ್ತುಗಳು ಇವು ಕಠಿಣವಲ್ಲದ ವಸ್ತುಗಳು. ಅನಿಲ ವಸ್ತುಗಳು ಇವು ಇವು ಕಠಿಣವಲ್ಲದ ವಸ್ತುಗಳು. ನಂತರ ಘನ ವಸ್ತುಗಳು ಇವುಗಳಲ್ಲಿ ಹರಿಯುವಿಕೆ ಕಂಡುಬರುವುದಿಲ್ಲ. ದ್ರವ ವಸ್ತುಗಳು ಇವುಗಳಲ್ಲಿ ಹರಿಯುವಿಕೆ ಕಂಡುಬರುತ್ತದೆ. ಅನಿಲ ವಸ್ತುಗಳು ಇವುಗಳಲ್ಲಿನ ಹೆಚ್ಚಿನ ಹರಿಯುವಿಕೆ ಇದೆ. ಇವುಗಳಲ್ಲಿ ಹೆಚ್ಚಿನ ಹರಿಯುವಿಕೆ ಇದೆ. ಘನ ವಸ್ತುಗಳು ಸ್ವತಂತ್ರವಾಗಿ ಚಲಿಸಲಾರವು. ದ್ರವ ವಸ್ತುಗಳು ಇವು ಸ್ವತಂತ್ರವಾಗಿ ಚಲಿಸಬಲ್ಲವು. ಅನಿಲ ವಸ್ತುಗಳು ಇವುಗಳು ಯಾದೃಚ್ಛಿಕ ಚಲನೆಯನ್ನು ಹೊಂದಿರುತ್ತವೆ. ಬಿ ಪ್ರಶ್ನೆ, ಈ ಕೆಳಗಿನವುಗಳನ್ನು ವ್ಯಾಖ್ಯಾನಿಸಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ, ಗಮನಿಸಿ. ಕಠಿಣತೆ, ಘನ ವಸ್ತುಗಳ ಕಣಗಳ ಜೋಡಣೆ ಒತ್ತೊತ್ತಾಗಿರುತ್ತದೆ. ಬಾಹ್ಯ ಬಲವನ್ನು ಪ್ರಯೋಗಿಸಿದಾಗ ಆಕಾರವನ್ನು ಬದಲಿಸದೇ ಇರುವ ದ್ರವ್ಯದ ಲಕ್ಷಣವನ್ನು ಕಠಿಣತೆ ಎನ್ನುವರು. ಸಂಪೀಡ್ಯತೆ, ಬಾಹ್ಯ ಬಲವನ್ನು ಪ್ರಯೋಗಿಸಿದಾಗ ಹೆಚ್ಚಿನ ಗಾತ್ರದ ದ್ರವ್ಯವು ಕಡಿಮೆ ಗಾತ್ರ ಹೊಂದುವ ಕ್ರಿಯೆಯನ್ನು ಸಂಪೀಡ್ಯತೆ ಎನ್ನುವರು. ನಂತರ ಹರಿಯುವಿಕೆ, ದ್ರವಗಳಲ್ಲಿ ಕಣಗಳು ಸ್ವತಂತ್ರವಾಗಿ ಚಲಿಸುವುದನ್ನು ಹರಿಯುವಿಕೆ ಎನ್ನುವರು. ನಂತರ ಅನಿಲ ಜಾಡಿಗಳ ತುಂಬಿಕೆ, ದ್ರವ ಮತ್ತು ಅನಿಲಗಳನ್ನು ಸಂಗ್ರಾಹಕಗಳಲ್ಲಿ ಸಂಗ್ರಹಿಸುವ ಪ್ರಕ್ರಿಯೆಗೆ ಅನಿಲ ಜಾಡಿಗಳ ತುಂಬಿಕೆ ಎನ್ನುವರು. ಆಕಾರ, ದ್ರವ್ಯಗಳ ನಿರ್ದಿಷ್ಟ ಸುತ್ತಳತೆಯನ್ನು ಆಕಾರ ಎನ್ನುವರು. ಚಲನಶಕ್ತಿ, ವಸ್ತುವು ಚಲನೆಯಿಂದ ಪಡೆದುಕೊಂಡ ಶಕ್ತಿಗೆ ಚಲನಶಕ್ತಿ ಎನ್ನುವರು. ಸಾಂದ್ರತೆ, ವಸ್ತುವಿನ ಏಕಮಾನ ಗಾತ್ರ ಮತ್ತು ರಾಶಿಗಳ ಅನುಪಾತಕ್ಕೆ ಸಾಂದ್ರತೆ ಎನ್ನುವರು. ಪ್ರಶ್ನೆ ಮೂರು, ಕಾರಣ ಕೊಡಿ. ಅದರಲ್ಲಿ ಮೊದಲ ಪ್ರಶ್ನೆ, ಅನಿಲವನ್ನು ಇಟ್ಟಿರುವ ಪಾತ್ರೆಯಲ್ಲಿ ಅದು ಸಂಪೂರ್ಣವಾಗಿ ತುಂಬುತ್ತದೆ. ಉತ್ತರ, ಅನಿಲದ ಕಣಗಳ ಮಧ್ಯೆ ಹೆಚ್ಚು ಸ್ಥಳಾವಕಾಶವಿರುತ್ತದೆ. ಕಣಗಳ ನಡುವಿನ ಆಕರ್ಷಣ ಬಲ ಅತಿ ಕಡಿಮೆ ಇರುತ್ತದೆ. ಅನಿಲ ವಸ್ತುಗಳು ದ್ರವ್ಯ ಮತ್ತು ಘನಗಳಿಗಿಂತಲೂ ಹೆಚ್ಚು ಸಂಕೋಚನೆಯನ್ನು ಹೊಂದಿವೆ. ಹಾಗಾಗಿ ಅನಿಲವನ್ನು ಇಟ್ಟಿರುವ ಪಾತ್ರೆಯಲ್ಲಿ ಅದು ಸಂಪೂರ್ಣವಾಗಿ ತುಂಬುತ್ತದೆ. ಪ್ರಶ್ನೆ ಎರಡು, ಸಂಗ್ರಾಹಕದ ಗೋಡೆಗಳ ಮೇಲೆ ಅನಿಲಗಳು ಒತ್ತಡ ಏರ್ಪಡಿಸುತ್ತವೆ. ಉತ್ತರ, ಅನಿಲ ಸ್ಥಿತಿಯಲ್ಲಿ ಕಣಗಳು ಹೆಚ್ಚು ಚಲನಶಕ್ತಿಯನ್ನು ಹೊಂದಿರುತ್ತವೆ. ಕಣಗಳು ಯಾದೃಚ್ಛಿಕವಾಗಿ ಹೆಚ್ಚಿನ ವೇಗದಲ್ಲಿ ಚಲಿಸುತ್ತವೆ. ಈ ರೀತಿ ಯಾದೃಚ್ಛಿಕವಾಗಿ ಚಲಿಸುವುದರಿಂದ ಕಣಗಳು ಪರಸ್ಪರ ಒಂದನ್ನೊಂದು ಡಿಕ್ಕಿ ಹೊಡೆಯುತ್ತವೆ. ಇದರಿಂದ ಸಂಗ್ರಾಹಕದ ಗೋಡೆಗಳ ಮೇಲೆ ಒತ್ತಡ ಏರ್ಪಡುತ್ತದೆ. ಪ್ರಶ್ನೆ ಮೂರು, ಮರದ ಮೇಜನ್ನು ಘನವಸ್ತು ಎಂದು ಕರೆಯುತ್ತಾರೆ. ಉತ್ತರ, ಮರದ ಮೇಜು ನಿರ್ದಿಷ್ಟ ಆಕಾರ, ಗಾತ್ರ ಹಾಗೂ ಸುತ್ತಳತೆಯನ್ನು ಹೊಂದಿರುತ್ತವೆ. ಇದನ್ನು ಸಂಪೀಡನೆಗೊಳಿಸಲು ಸಾಧ್ಯವಿಲ್ಲ. ಹಾಗಾಗಿ ಮರದ ಮೇಜನ್ನು ಘನವಸ್ತು ಎಂದು ಕರೆಯುತ್ತಾರೆ. ಪ್ರಶ್ನೆ ನಾಲ್ಕು, ನಾವು ನಮ್ಮ ಕೈಗಳನ್ನು ಗಾಳಿಯಲ್ಲಿ ಸುಲಭವಾಗಿ ಚಲಿಸಬಹುದು. ಆದರೆ ಘನ ವಸ್ತುವಾದ ಮರದ ತುಂಡಿನಲ್ಲಿ ಅದೇ ರೀತಿ ಮಾಡಲು ನಮಗೆ ಕರಾಟೆ ಪ್ರವೀಣರ ಅವಶ್ಯಕತೆ ಇದೆ. ಉತ್ತರ, ಗಾಳಿಯಲ್ಲಿರುವ ಕಣಗಳು ಅತಿ ಕಡಿಮೆ ಆಕರ್ಷಣಾ ಬಲವನ್ನು ಹೊಂದಿರುತ್ತವೆ. ಗಾಳಿಯಲ್ಲಿ ಕಣಗಳ ನಡುವೆ ಅತಿ ಹೆಚ್ಚು ಸ್ಥಳಾವಕಾಶವಿರುವುದರಿಂದ ಕೈಗಳನ್ನು ಗಾಳಿಯಲ್ಲಿ ಸುಲಭವಾಗಿ ಚಲಿಸಬಹುದು. ಆದರೆ ಘನವಸ್ತುವಾದ ಮರದ ತುಂಡಿನಲ್ಲಿ ಅದೇ ರೀತಿ ಮಾಡಲು ನಮಗೆ ಕರಾಟೆ ಪ್ರವೀಣರ ಅವಶ್ಯಕತೆ ಇದೆ. ಪ್ರಶ್ನೆ ನಾಲ್ಕು, ಘನಗಳಿಗೆ ಹೋಲಿಸಿದರೆ ಸಾಮಾನ್ಯವಾಗಿ ದ್ರವಗಳು ಕಡಿಮೆ ಸಾಂದ್ರತೆ ಹೊಂದಿವೆ. ಆದರೆ ಮಂಜುಗಡ್ಡೆಯು ನೀರಿನ ಮೇಲೆ ತೇಲುವುದನ್ನು ಗಮನಿಸಿದ್ದೀರಿ. ಏಕೆ ಎಂಬುದನ್ನು ಕಂಡುಹಿಡಿಯಿರಿ. ಉತ್ತರ, ಮಂಜುಗಡ್ಡೆಯ ಸಾಂದ್ರತೆ ನೀರಿನ ಸಾಂದ್ರತೆಗಿಂತ ಕಡಿಮೆ ಇರುತ್ತದೆ. ನೀರಿನ ಸಾಂದ್ರತೆ ಹೆಚ್ಚು ಇರುತ್ತದೆ. ಆದ್ದರಿಂದ ಮಂಜುಗಡ್ಡೆಯು ನೀರಿನಲ್ಲಿ ತೇಲುತ್ತದೆ. ಪುಟ ಸಂಖ್ಯೆ ಹದಿಮೂರರಲ್ಲಿನ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ ಮಕ್ಕಳೇ. ಮೊದಲ ಪ್ರಶ್ನೆ, ಈ ಕೆಳಗೆ ಕೊಟ್ಟಿರುವ ತಾಪಗಳನ್ನು ಸೆಲ್ಸಿಯಸ್ ಪದ್ಧತಿಗೆ ಪರಿವರ್ತಿಸಿ. ಎ ಪ್ರಶ್ನೆ ಮುನ್ನೂರು ಕೆಲ್ವಿನ್ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಇದನ್ನು ನೀವು ಸೆಲ್ಸಿಯಸ್ ಪದ್ಧತಿಗೆ ಪರಿವರ್ತಿಸಬೇಕು. ಮುನ್ನೂರು ಕೆಲ್ವಿನ್ ಅಂತ ಕೊಟ್ಟಿದ್ದಾರೆ ಮಕ್ಕಳೇ, ಗಮನಿಸಿ. ಕೆಲ್ವಿನ್ನು ಇದು ತಾಪದ ಅಂತಾರಾಷ್ಟ್ರೀಯ ಏಕಮಾನ ಆಗಿರುತ್ತೆ ಮಕ್ಕಳೇ. ಝೀರೋ ಡಿಗ್ರಿ ಸೆಲ್ಸಿಯಸ್ಗೆ ಎರಡುನೂರ ಎಪ್ಪತ್ತ್ಮೂರು ಕೆಲ್ವಿನ್ ಅಂತ ನಾವು ತೆಗೆದುಕೊಳ್ಬೇಕು. ಹಾಗಾಗಿ ನೋಡಿ, ಮುನ್ನೂರು ಕೆಲ್ವಿನಲ್ಲಿ ಎರಡುನೂರ ಎಪ್ಪತ್ತ್ಮೂರನ್ನು ಕಳಿಬೇಕು. ಕಳೆದಾಗ ಇಪ್ಪತ್ತೇಳು ಡಿಗ್ರಿ ಸೆಲ್ಸಿಯಸ್ ಉತ್ತರ ಬರುತ್ತೆ. ನಂತರ ಬಿ ನೋಡಿ, ಐದುನೂರ ಎಪ್ಪತ್ತ್ಮೂರು ಕೆಲ್ವಿನ್ ಇದೆ. ಐದುನೂರ ಎಪ್ಪತ್ತ್ಮೂರು ಕೆಲ್ವಿನ್ನಲ್ಲಿ ಎರಡುನೂರ ಎಪ್ಪತ್ತ್ಮೂರು ಕೆಲ್ವಿನನ್ನು ಕಳಿಬೇಕು. ಆಗ ಮುನ್ನೂರು ಡಿಗ್ರಿ ಸೆಲ್ಸಿಯಸ್ ಉತ್ತರ ಬರುತ್ತೆ. ಹೀಗೆ ನಾವು ತಾಪಗಳನ್ನು ಸೆಲ್ಸಿಯಸ್ ಪದ್ಧತಿಗೆ ಪರಿವರ್ತಿಸಬೇಕು ಮಕ್ಕಳೇ. ನಂತರ ಪ್ರಶ್ನೆ ಎರಡು, ಈ ಕೆಳಗಿನ ತಾಪಗಳಲ್ಲಿ ನೀರಿನ ಭೌತ ಸ್ಥಿತಿಯನ್ನು ತಿಳಿಸಿ ಅಂತ ಕೊಟ್ಟಿದ್ದಾರೆ. ಗಮನಿಸಿ, ಎರಡು ನೂರ ಐವತ್ತು ಡಿಗ್ರಿ ಸೆಲ್ಸಿಯಸ್, ಎರಡುನೂರ ಐವತ್ತು ಡಿಗ್ರಿ ಸೆಲ್ಸಿಯಸ್ ತಾಪದಲ್ಲಿ ನೀರು ಅನಿಲ ರೂಪದಲ್ಲಿರುತ್ತದೆ. ನಂತರ ಬಿ ನೂರು ಡಿಗ್ರಿ ಸೆಲ್ಸಿಯಸ್, ನೂರು ಡಿಗ್ರಿ ಸೆಲ್ಸಿಯಸ್ ತಾಪದಲ್ಲಿ ನೀರು ದ್ರವ ರೂಪದಿಂದ ಆವಿ ರೂಪಕ್ಕೆ ಬದಲಾವಣೆ ಹೊಂದುತ್ತದೆ. ಪ್ರಶ್ನೆ ಮೂರು, ಯಾವುದೇ ವಸ್ತುವಿನ ಸ್ಥಿತಿ ಬದಲಾಗುವಾಗ ತಾಪವು ಸ್ಥಿರವಾಗಿರುತ್ತದೆ ಏಕೆ? ಉತ್ತರ, ನಾವು ಒದಗಿಸಿದ ಶಾಖವು ಕಣಗಳ ನಡುವೆ ಇರುವ ಬಲವನ್ನು ಬೇರೆ ಮಾಡಲು ಉಪಯೋಗವಾಗುತ್ತದೆ. ಈ ಶಾಖವನ್ನು ಗೂಪೋಷ್ಣ ಎಂದು ಕರೆಯುವರು.
ಯಾವುದೇ ವಸ್ತುವಿನ ಸ್ಥಿತಿ ಬದಲಾಗುವಾಗ ತಾಪವು ಸ್ಥಿರವಾಗಿರುತ್ತದೆ. ಪ್ರಶ್ನೆ ನಾಲ್ಕು, ವಾತಾವರಣದ ಅನಿಲಗಳನ್ನು ದ್ರವಿಸುವ ವಿಧಾನಗಳಿದ್ದರೆ ಸಲಹೆ ನೀಡಿ. ಉತ್ತರ, ವಾತಾವರಣದ ಅನಿಲವನ್ನು ಅತಿ ಹೆಚ್ಚು ಒತ್ತಡವನ್ನು ಹಾಕಿ ಕಡಿಮೆ ತಾಪದಲ್ಲಿ ಸಂಕುಚಿಸಿದಾಗ ವಾತಾವರಣದ ಅನಿಲವನ್ನು ದ್ರವ ರೂಪಕ್ಕೆ ಪರಿವರ್ತಿಸಬಹುದು. ಪುಟ ಸಂಖ್ಯೆ ಹದಿನಾರರಲ್ಲಿನ ಪ್ರಶ್ನೆಗಳು. ಮೊದಲ ಪ್ರಶ್ನೆ, ತಂಪುಕಾರಿಯು ಅಂದರೆ ಡೆಸರ್ಟ್ ಕೂಲರ್ ಬಿಸಿಯಾದ ಶುಷ್ಕ ದಿನದಲ್ಲಿ ಹೆಚ್ಚು ತಂಪಾಗಿಸುತ್ತದೆ ಏಕೆ? ಉತ್ತರ, ಬಿಸಿಯಾದ ಶುಷ್ಕ ದಿನದಲ್ಲಿ ಬಾಷ್ಪೀಕರಣ ದರವು ಹೆಚ್ಚಾಗಿರುತ್ತದೆ. ಗಾಳಿಯಲ್ಲಿನ ನೀರಿನ ಕಣಗಳು ಸುತ್ತಮುತ್ತಲಿನ ಉಷ್ಣವನ್ನು ತೆಗೆದುಕೊಂಡು ಆವಿಯಾಗುತ್ತದೆ. ಆದ್ದರಿಂದ ತಂಪುಕಾರಿಯು ಬೇಸಿಗೆಯಲ್ಲಿ ಹೆಚ್ಚು ತಂಪನ್ನು ನೀಡುತ್ತದೆ. ಪ್ರಶ್ನೆ ಎರಡು, ಬೇಸಿಗೆ ದಿನಗಳಲ್ಲಿ ಮಡಕೆಯಲ್ಲಿನ ನೀರು ತಂಪಾಗುತ್ತದೆ ಹೇಗೆ? ಉತ್ತರ, ಮಡಿಕೆಯಲ್ಲಿ ಅಸಂಖ್ಯಾತ ಚಿಕ್ಕ ಚಿಕ್ಕ ರಂಧ್ರಗಳಿರುತ್ತವೆ. ಈ ರಂಧ್ರಗಳ ಮೂಲಕ ನೀರು ಆವಿಯಾಗುತ್ತದೆ. ಆವೀಕರಣದಿಂದಾಗಿ ಬೇಸಿಗೆ ದಿನಗಳಲ್ಲಿ ಮಡಕೆಯಲ್ಲಿನ ನೀರು ತಂಪಾಗುತ್ತದೆ. ಪ್ರಶ್ನೆ ಮೂರು, ನಮ್ಮ ಹಸ್ತದ ಮೇಲೆ ಸ್ವಲ್ಪ ಅಸಿಟೋನ್ ಅಥವಾ ಪೆಟ್ರೋಲ್ ಅಥವಾ ಸುಗಂಧ ದ್ರವ್ಯ ಬಿದ್ದಾಗ ತಂಪಿನ ಅನುಭವವಾಗುತ್ತದೆ ಏಕೆ? ಉತ್ತರ, ನಮ್ಮ ಹಸ್ತದ ಮೇಲೆ ಸ್ವಲ್ಪ ಅಸಿಟೋನ್ ಅಥವಾ ಪೆಟ್ರೋಲ್ ಅಥವಾ ಸುಗಂಧ ದ್ರವ್ಯ ಬಿದ್ದಾಗ ನಮ್ಮ ದೇಹದಲ್ಲಿನ ಶಾಖವನ್ನು ಉಪಯೋಗಿಸಿಕೊಂಡು ಆ ಸುಗಂಧ ದ್ರವ್ಯದ ಹನಿಗಳು ಆವಿಯಾಗುತ್ತವೆ. ಹಾಗಾಗಿ ನಮಗೆ ತಂಪಿನ ಅನುಭವವಾಗುತ್ತದೆ. ಪ್ರಶ್ನೆ ನಾಲ್ಕು, ನಾವು ಬಿಸಿಯಾದ ಚಹಾ ಮತ್ತು ಹಾಲನ್ನು ವೇಗವಾಗಿ ಹೀರಲು ತಟ್ಟೆಯಿಂದ ಅಂದರೆ ಸಾಸರ್ ಸಾಧ್ಯವಾಗುತ್ತದೆ, ಆದರೆ ಲೋಟದಿಂದ ಸಾಧ್ಯವಾಗುವುದಿಲ್ಲ ಏಕೆ? ಉತ್ತರ, ತಟ್ಟೆಯ ಮೇಲ್ಮೈ ವಿಸ್ತೀರ್ಣ ಕಪ್ಗಿಂತ ಜಾಸ್ತಿ ಇರುವುದರಿಂದ ಆವಿಯ ದರವು ಹೆಚ್ಚಾಗುತ್ತದೆ. ಆಗ ಬಿಸಿಯಾದ ಚಹಾ ಅಥವಾ ಹಾಲು ಸ್ವಲ್ಪ ತಂಪಾಗುತ್ತದೆ. ಆಗ ನಾವು ಬಿಸಿಯಾದ ಚಹಾ ಮತ್ತು ಹಾಲನ್ನು ವೇಗವಾಗಿ ಹೀರಲು ತಟ್ಟೆಯಿಂದ ಸಾಧ್ಯವಾಗುತ್ತದೆ. ಪ್ರಶ್ನೆ ಐದು, ಬೇಸಿಗೆಯಲ್ಲಿ ನಾವು ಯಾವ ತರಹದ ಬಟ್ಟೆಗಳನ್ನು ಧರಿಸಬೇಕು? ಉತ್ತರ, ಬೇಸಿಗೆಯಲ್ಲಿ ನಾವು ಹತ್ತಿ ಬಟ್ಟೆಗಳನ್ನು ಧರಿಸಬೇಕು. ಆ ಬಟ್ಟೆಗಳು ಸುಲಭವಾಗಿ ಬೆವರನ್ನು ಹೀರಿಕೊಂಡು ಆವಿಯಾಗುವಂತಿರಬೇಕು. ನಂತರ ಅಭ್ಯಾಸದ ಪ್ರಶ್ನೆಗಳನ್ನು ನೋಡೋಣ ಮಕ್ಕಳೇ. ತಾಪಗಳನ್ನು ಕೆಲ್ವಿನಲ್ಲಿ ಕೊಟ್ಟಿದ್ದಾರೆ ಮಕ್ಕಳೇ, ಸೆಲ್ಸಿಯಸ್ಸಲ್ಲಿ ನೀವು ಬರಿಬೇಕು. ಕೆಲ್ವಿನ್ ತಾಪದ ಅಂತಾರಾಷ್ಟ್ರೀಯ ಏಕಮಾನ ಅಲ್ವಾ? ಝೀರೋ ಡಿಗ್ರಿ ಸೆಲ್ಸಿಯಸ್ಗೆ ಎರಡು ನೂರ ಎಪ್ಪತ್ತ್ಮೂರು ಕೆಲ್ವಿನ್ ಮಕ್ಕಳೇ. ಹಾಗಾದರೆ ನೋಡಿ, Celsius equals to Kelvin minus ಎರಡು ನೂರ ಎಪ್ಪತ್ತ್ಮೂರು. ಸೆಲ್ಸಿಯಸ್ ಈಕ್ವಲ್ಸ್ ಟು ಕೆಲ್ವಿನ್ ಎಷ್ಟಿದೆ ಮಕ್ಕಳೇ? ಎರಡು ನೂರ ತೊಂಬತ್ತ್ಮೂರು ಮೈನಸ್ ಎರಡು ನೂರ ಎಪ್ಪತ್ತ್ಮೂರು. ಎರಡು ನೂರ ಎಪ್ಪತ್ತ್ಮೂರು ಇದು ಝೀರೋ ಡಿಗ್ರಿ ಸೆಲ್ಸಿಯಸ್ಗೆ ಸಮ ಮಕ್ಕಳೇ. ಎರಡು ನೂರ ತೊಂಬತ್ಮೂರರಲ್ಲಿ ಎರಡು ನೂರ ಎಪ್ಪತ್ತ್ಮೂರನ್ನ ಕಳೆದ್ರೆ ಇಪ್ಪತ್ತು ಡಿಗ್ರಿ ಮಕ್ಕಳೇ, ಇಪ್ಪತ್ತು ಡಿಗ್ರಿ ಸೆಲ್ಸಿಯಸ್. ನಂತರ ಬಿ ಲೆಕ್ಕ, ನಾಲ್ಕು ನೂರ ಎಪ್ಪತ್ತು ಕೆಲ್ವಿನ್.
Celsius equals to Kelvin minus ಎರಡು ನೂರ ಎಪ್ಪತ್ತ್ಮೂರು. ಕೆಲ್ವಿನ್ ಎಷ್ಟಿದೆ ಮಕ್ಕಳೇ? ನಾಲ್ಕು ನೂರ ಎಪ್ಪತ್ತಿದೆ, ಮೈನಸ್ ಎರಡು ನೂರ ಎಪ್ಪತ್ತ್ಮೂರು. ನಾಲ್ಕು ನೂರ ಎಪ್ಪತ್ತರಲ್ಲಿ ಎರಡು ನೂರ ಎಪ್ಪತ್ತ್ಮೂರನ್ನು ಕಳೆದ್ರೆ ನೂರ ತೊಂಬತ್ತೇಳು ಡಿಗ್ರಿ ಸೆಲ್ಸಿಯಸ್. ಪ್ರಶ್ನೆ ಎರಡು, ಈ ಕೆಳಗಿನ ತಾಪಗಳನ್ನು ಕೆಲ್ವಿನ್ ಅಳತೆಗೆ ಪರಿವರ್ತಿಸಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಇಲ್ಲಿ ಸೆಲ್ಸಿಯಸ್ ಅಲ್ಲಿ ಕೊಟ್ಟಿದ್ದಾರೆ, ನೀವು ಕೆಲ್ವಿನ್ ಅಳತೆಗೆ ಪರಿವರ್ತಿಸಬೇಕು. ಎ ಪ್ರಶ್ನೆಯನ್ನು ಗಮನಿಸಿ, ಇಪ್ಪತ್ತೈದು ಡಿಗ್ರಿ ಸೆಲ್ಸಿಯಸ್ ಕೆಲ್ವಿನ್ ಅಳತೆಗೆ ಪರಿವರ್ತಿಸಬೇಕು ಅಂತಂದ್ರೆ ನೋಡಿ, K equals to Celsius plus ಎರಡು ನೂರ ಎಪ್ಪತ್ತ್ಮೂರು ಅಂದರೆ ಝೀರೋ ಡಿಗ್ರಿ ಸೆಲ್ಸಿಯಸ್ಗೆ ಎರಡು ನೂರ ಎಪ್ಪತ್ತ್ಮೂರು ಅಳತೆ ಮಕ್ಕಳೇ. ಇಪ್ಪತ್ತೈದು ಡಿಗ್ರಿ ಸೆಲ್ಸಿಯಸ್ ಪ್ಲಸ್ ಎರಡು ನೂರ ಎಪ್ಪತ್ತ್ಮೂರು ಈಕ್ವಲ್ಸ್ ಟು ಇಪ್ಪತ್ತೈದಕ್ಕೆ ಎರಡು ನೂರ ಎಪ್ಪತ್ತ್ಮೂರನ್ನ ಕೂಡಿ ಮಕ್ಕಳೇ ಎರಡು ನೂರ ತೊಂಬತ್ತೆಂಟು ಕೆಲ್ವಿನ್. ನಂತರ ಬಿ ಲೆಕ್ಕವನ್ನು ಗಮನಿಸಿ, ಮುನ್ನೂರ ಎಪ್ಪತ್ತ್ಮೂರು ಡಿಗ್ರಿ ಸೆಲ್ಸಿಯಸ್, ಮುನ್ನೂರ ಎಪ್ಪತ್ತ್ಮೂರು ಡಿಗ್ರಿ ಸೆಲ್ಸಿಯಸ್ ಇದೆ, ಪ್ಲಸ್ ಎರಡು ನೂರ ಎಪ್ಪತ್ತ್ಮೂರು, ಎರಡನ್ನು ಕೂಡಿದಾಗ ಆರುನೂರ ನಲವತ್ತಾರು ಕೆಲ್ವಿನ್ ಆಗುತ್ತೆ. ಪ್ರಶ್ನೆ ಮೂರು, ಈ ಕೆಳಗಿನ ವೀಕ್ಷಣೆಗಳಿಗೆ ಕಾರಣ ಕೊಡಿ ಅಂತ ಕೊಟ್ಟಿದ್ದಾರೆ. ಎ ಪ್ರಶ್ನೆ, ಸಮಯ ಕಳೆದಂತೆ ನ್ಯಾಫ್ತಲಿನ್ ಗುಳಿಗೆಗಳು ನಿಶ್ಶೇಷವಾಗಿ ಮಾಯವಾಗುತ್ತವೆ. ಕಾರಣ ಏನು ನೋಡಿ ಮಕ್ಕಳೇ, ನ್ಯಾಫ್ತಲಿನ್ ಗುಳಿಗೆಗಳು ನೇರವಾಗಿ ಘನಸ್ಥಿತಿಯಿಂದ ಅನಿಲ ಸ್ಥಿತಿಗೆ ಬದಲಾವಣೆ ಹೊಂದುತ್ತವೆ. ಆದ್ದರಿಂದ ಸಮಯ ಕಳೆದಂತೆ ನ್ಯಾಫ್ತಲಿನ್ ಗುಳಿಗೆಗಳು ನಿಶ್ಶೇಷವಾಗಿ ಮಾಯವಾಗುತ್ತವೆ. ಬಿ ಪ್ರಶ್ನೆ, ನಾವು ಹಲವಾರು ಮೀಟರ್ ದೂರದಲ್ಲಿ ಕುಳಿತಿದ್ದರೂ ಸುಗಂಧ ದ್ರವ್ಯದ ವಾಸನೆಯನ್ನು ಗ್ರಹಿಸುತ್ತೇವೆ. ಉತ್ತರ, ಸುಗಂಧ ದ್ರವ್ಯದಲ್ಲಿರುವ ಕಣಗಳು ಸ್ವತಂತ್ರವಾಗಿದ್ದು ಕಣಗಳ ನಡುವೆ ಹೆಚ್ಚಿನ ಅವಕಾಶಗಳಿದ್ದು ಅವು ವೇಗವಾಗಿ ಗಾಳಿಯಲ್ಲಿ ಬೆರೆತು ಎಲ್ಲಾ ಕಡೆಗೆ ಚಲಿಸುತ್ತವೆ. ಆದ್ದರಿಂದ ನಾವು ಹಲವಾರು ಮೀಟರ್ ದೂರದಲ್ಲಿ ಕುಳಿತಿದ್ದರೂ ಸುಗಂಧ ದ್ರವ್ಯದ ವಾಸನೆಯನ್ನು ಗ್ರಹಿಸುತ್ತೇವೆ. ಪ್ರಶ್ನೆ ನಾಲ್ಕು, ಕಣಗಳ ನಡುವಿನ ಆಕರ್ಷಣಾ ಬಲದ ಏರಿಕೆ ಕ್ರಮದಲ್ಲಿ ಈ ಕೆಳಗಿನ ವಸ್ತುಗಳನ್ನು ಜೋಡಿಸಿ. ನೀರು, ಸಕ್ಕರೆ, ಆಕ್ಸಿಜನ್ ಅಂತ ಕೊಟ್ಟಿದ್ದಾರೆ. ನೋಡಿ, ಏರಿಕೆ ಕ್ರಮದಲ್ಲಿ ಮೊದಲು ಆಕ್ಸಿಜನ್, ನಂತರ ನೀರು, ನಂತರ ಸಕ್ಕರೆ. ನಂತರ ಪ್ರಶ್ನೆ ಐದು, ಈ ಕೆಳಗಿನ ತಾಪಗಳಲ್ಲಿ ನೀರಿನ ಭೌತಿಕ ಸ್ಥಿತಿಯನ್ನು ತಿಳಿಸಿ. ಗಮನಿಸಿ ಮಕ್ಕಳೇ, ಎ ಇಪ್ಪತ್ತೈದು ಡಿಗ್ರಿ ಸೆಲ್ಸಿಯಸ್ ಇದು ದ್ರವ ಸ್ಥಿತಿ, ಝೀರೋ ಡಿಗ್ರಿ ಸೆಲ್ಸಿಯಸ್ ಘನ ಅಥವಾ ದ್ರವ ಸ್ಥಿತಿ, ನೂರು ಡಿಗ್ರಿ ಸೆಲ್ಸಿಯಸ್ ದ್ರವ ಅಥವಾ ಅನಿಲ ಸ್ಥಿತಿ. ಪ್ರಶ್ನೆ ಆರು, ಈ ಕೆಳಗಿನವುಗಳನ್ನು ಎರಡು ಕಾರಣಗಳೊಂದಿಗೆ ಸಮರ್ಥಿಸಿ. ಎ ಪ್ರಶ್ನೆ, ಕೊಠಡಿಯ ಉಷ್ಣತೆಯಲ್ಲಿ ನೀರು ದ್ರವವಾಗಿರುತ್ತದೆ. ಉತ್ತರ, ದ್ರವಗಳಿಗೆ ನಿರ್ದಿಷ್ಟ ಆಕಾರವಿಲ್ಲ. ಅವುಗಳನ್ನು ಸಂಗ್ರಾಹಕದಲ್ಲಿ ತುಂಬಿಟ್ಟಾಗ ಅದರ ಆಕಾರವನ್ನು ಪಡೆಯುತ್ತದೆ. ಕಣಗಳ ನಡುವೆ ಆಕರ್ಷಣಾ ಬಲ ಕಡಿಮೆ ಇರುವುದರಿಂದ ಕಣಗಳು ಒಂದರ ಮೇಲೊಂದು ಜಾರುತ್ತವೆ. ಹಾಗಾಗಿ ನೀರು ಕೊಠಡಿಯ ಉಷ್ಣತೆಯಲ್ಲಿ ಗಾತ್ರವನ್ನು ಮಾತ್ರ ಹೊಂದಿರುತ್ತದೆ ಹಾಗೂ ದ್ರವವಾಗಿರುತ್ತದೆ. ಬಿ ಪ್ರಶ್ನೆ, ಕಬ್ಬಿಣದ ಬೀರು ಕೊಠಡಿಯ ಉಷ್ಣತೆಯಲ್ಲಿ ಘನರೂಪದಲ್ಲಿರುತ್ತದೆ. ಉತ್ತರ, ಕಬ್ಬಿಣದ ಬೀರು ಕೊಠಡಿಯ ಉಷ್ಣತೆಯಲ್ಲಿ ಘನರೂಪದಲ್ಲಿರುತ್ತದೆ. ಕಾರಣವೇನೆಂದರೆ ಅದು ನಿರ್ದಿಷ್ಟ ಆಕಾರ ಹಾಗೂ ಗಾತ್ರವನ್ನು ಹೊಂದಿರುತ್ತದೆ. ಕಬ್ಬಿಣದ ಅಣುಗಳ ನಡುವಿನ ಆಕರ್ಷಣಾ ಬಲವೂ ಸಹ ಹೆಚ್ಚಾಗಿರುವುದು.
ಪ್ರಶ್ನೆ ಏಳು, ಎರಡು ನೂರ ಎಪ್ಪತ್ತ್ಮೂರು ಕೆಲ್ವಿನ್ನಲ್ಲಿ ಮಂಜುಗಡ್ಡೆಯ ತಂಪುಕಾರಕ ಪರಿಣಾಮವು ಅದೇ ತಾಪದಲ್ಲಿನ ನೀರಿಗೆ ಇರುವುದಿಲ್ಲ, ಏಕೆ? ಉತ್ತರ, ಎರಡು ನೂರ ಎಪ್ಪತ್ತ್ಮೂರು ಕೆಲ್ವಿನ್ನಲ್ಲಿ ಮಂಜುಗಡ್ಡೆಯು ನೀರಿಗಿಂತ ಕಡಿಮೆ ಶಕ್ತಿಯನ್ನು ಹೊಂದಿದೆ. ನೀರಿನ ದ್ರವದ ಗುಪ್ತೋಷ್ಣ ಹೆಚ್ಚಾಗಿರುವುದರಿಂದ ಎರಡು ನೂರ ಎಪ್ಪತ್ತ್ಮೂರು ಕೆಲ್ವಿನ್ನಲ್ಲಿ ಮಂಜುಗಡ್ಡೆಯ ತಂಪುಕಾರಕ ಪರಿಣಾಮವು ಅದೇ ತಾಪದಲ್ಲಿನ ನೀರಿಗೆ ಇರುವುದಿಲ್ಲ. ಪ್ರಶ್ನೆ ಎಂಟು, ಕುದಿಯುವ ನೀರು ಅಥವಾ ಹಬೆ ಇವುಗಳಲ್ಲಿ ಯಾವುದು ತೀವ್ರವಾದ ಸುಟ್ಟ ಗಾಯಗಳನ್ನು ಉಂಟು ಮಾಡುತ್ತದೆ? ಉತ್ತರ, ಕುದಿಯುವ ನೀರಿಗಿಂತ ಹಬೆಯು ತೀವ್ರವಾದ ಸುಟ್ಟ ಗಾಯಗಳನ್ನು ಉಂಟು ಮಾಡುತ್ತದೆ. ಏಕೆಂದರೆ ಹಬೆಯು ತೀವ್ರವಾದ ಉಷ್ಣತೆಯನ್ನು ಹೊಂದಿರುವುದರಿಂದ ಹಬೆ ಸುಟ್ಟ ಗಾಯಗಳನ್ನು ಉಂಟು ಮಾಡುತ್ತದೆ. ಪ್ರಶ್ನೆ ಒಂಬತ್ತು, ಈ ಕೆಳಗಿನ ಚಿತ್ರದಲ್ಲಿ ದ್ರವ್ಯದ ಸ್ಥಿತಿಗಳ ಬದಲಾವಣೆಗಳನ್ನು ತೋರಿಸಲಾಗಿದೆ. ಚಿತ್ರದಲ್ಲಿ A, B, C, D, E ಮತ್ತು ಎಫ್ಗಳನ್ನು ಹೆಸರಿಸಿ. ಚಿತ್ರವನ್ನು ಗಮನಿಸಿ ಮಕ್ಕಳೇ. ಎ ಅನ್ನೋದು ದ್ರವೀಕರಣ, ಬಿ ಅನ್ನೋದು ಆವೀಕರಣ, ಸಿ ಸಾಂದ್ರೀಕರಣ, ಡಿ ಘನೀಕರಣ, ಇ ಉತ್ಪನ್ನನ, ಎಫ್ ಉತ್ಪನ್ನನ. ಹಾಗಾದರೆ ಮಕ್ಕಳೇ, ಈ ಅಧ್ಯಾಯದಲ್ಲಿ ಬರ್ತಕ್ಕಂತಹ ಎಲ್ಲ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಲಭಿಸಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್.